ಭಾರತೀಯ ಜನತಾ ಪಾರ್ಟಿ ನಮ್ಮಂಥ ಸಾಮಾನ್ಯ ಕಾರ್ಯಕರ್ತರನ್ನ ಗುರುತಿಸಿ ಟಿಕೆಟ್ ಕೊಟ್ಟ ಮೇಲೆ ಜನರ ಆಶೀರ್ವಾದನೂ ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ ಮತ್ತು ಒಂದು ಜಾತಿ ಎರಡು ಜಾತಿ ಮೂರು ಜಾತಿ ಅಂತಾರೆ ಎಲ್ಲ ಜಾತಿಯವರು ಸೇರಿಸಿ ಒಬ್ಬ ಶಾಸಕನನ್ನು ಆಯ್ಕೆ ಮಾಡಿದ್ದನ್ನು ನಾವು ಕೆಲವು ಕೂಡ ನಾವು ನೋಡಿದ್ದೇವೆ ಹೀಗಾಗಿ ಜನ ಇವತ್ತು ಆಶೀರ್ವಾದ ಮಾಡಿ ಗೆಲ್ಲಿಸಿದ ಮೇಲೆ ಜನರ ಸೇವೆ ಮಾಡೋದು ನಮ್ಮ ಆದ್ಯ ಕರ್ತವ್ಯ ಆ ನಿಟ್ಟಿನಲ್ಲಿ ಜನರ ಸೇವೆ ಮಾಡತಕ್ಕಂಥ ಕೆಲಸ ನಾವೆಲ್ಲರೂ ಕೂಡ ಮಾಡ್ತೇವೆ ನಿಮ್ಮನ್ನು ಬೆಳೆಸಿದ್ದು ಜೋಶಿ ಅವರ ಪಕ್ಷ ನೋಡಿ ಪಾರ್ಟಿ ಒಳಗೆ ಇವತ್ತು ಜೋಶಿ ಅವರು ನಮ್ಮ ನಾಯಕರಾಗಿ ಕೆಲಸ ಮಾಡ್ತಾ ಇದ್ದಾರೆ ಅದ್ರ ಜೊತೆ ಅನೇಕ ನಾಯಕರು ಇದ್ದಾರೆ ಇವತ್ತು ಒಬ್ಬರು ಇಬ್ಬರು ಅನ್ನೋಂಥ ಇದ್ದಾರೆ ನಮಗೆ ಸನ್ಮಾನ್ಯ ನರೇಂದ್ರ ಮೋದಿ ಅಥವಾ ನರೇಂದ್ರ ಮೋದಿ ಅವರಂತ ನಾಯಕತ್ವ ಇದೆ ಅಮಿತ್ ಶಾ ಅವರಂತ ನಾಯಕತ್ವ ಇದೆ ರಾಜ್ಯದಲ್ಲಿ ಯಡಿಯೂರಪ್ಪನವರು ಇದ್ದಾರೆ ಈ ರೀತಿ ಸ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು ನಮ್ಮೆಲ್ಲದರ ಜೊತೆ ಇವತ್ತು ಕೆಲಸ ಕಾರ್ಯಗಳಲ್ಲಿ ತೊಡಿಕೊಂಡು ಅಭಿವೃದ್ಧಿ ಕೆಲಸಕ್ಕಾಗಲಿ ಇನ್ನಿತರ ಎಲ್ಲ ಚಟುವಟಿಕೆಗಳು ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ನಮಗೆ ಕೊಡ್ತಾ ಇದ್ದಾರೆ ಯಾವುದೇ ಒಂದು ವ್ಯಕ್ತಿ ಅನ್ನುವಂಥದ್ದಲ್ಲ ಎಲ್ಲರೂ ಕೂಡಿ ಒಂದು ಟೀಮ್ ವರ್ಕ್ ಆಗಿ ಕೆಲಸ ಇರುತ್ತೆ ಯಾರೋ ಒಬ್ಬರು ಎರಡು ಒಬ್ಬದು ಎರಡು ಮೂರು ಅನ್ನುವಂಥ ಹೆಸರು ಅಂತಾರಲ್ಲ ಎಲ್ಲರೂ ಕೂಡಿ ಮಾಡ್ತಾರೆ ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು ನಮ್ಗೆ ಯಾವಾಗಲೂ ಕೂಡ ನಮ್ಮ ಬೆನ್ನೆಲುಬಾಗಿ ನಿಂತು ಏನೇನೇ ಕೆಲಸ ಕಾರ್ಯಗಳಿದ್ರು ಕೂಡ ಅವ್ರಿಗೆ ಸಂಪೂರ್ಣವಾಗಿ ಸಹಕಾರ ಕೊಡುವಂಥದ್ದನ್ನು ಮಾಡ್ತಾ ಇದ್ದಾರೆ ಹೀಗಾಗಿ ಆ ರೀತಿಯಾದಂಥ ಯಾವುದೇ ಇಲ್ಲ ಗುರುಗಳಿಗೆ ಏನಾದರೂ ಇದ್ರ ಬಗ್ಗೆ ಇತ್ತಂದ್ರೆ ನಾವು ಅವ್ರಿಗೆ ಮನವರಿಕೆ ಮಾಡಿ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಭೇಟಿ ಹಾಕ್ತಿದ್ದಾರೆ ಅದೇ ದಯವಿಟ್ಟು ನನಗೆ ಯಾವುದೋ ಆ ರೀತಿಯಾದಂತಹ ಮಾಹಿತಿ ಇಲ್ಲ ಅವರ ನೋಡಿ ಐ ಟಿ ಅಂತಕ್ಕಂಥದ್ದು ಇವತ್ತು ಸ್ಪಷ್ಟವಾಗಿ ಯಾವುದೇ ಒಂದು ಸರ್ಕಾರದ ಹಿಡಿತದಲ್ಲಿ ಇರ್ತಕ್ಕಂಥ ಸಂಸ್ಥೆ ಅಲ್ಲ ಅದೊಂದು ಇಂಡಿಪೆಂಡೆಂಟಾಗಿ ಬಾಡಿಯಾಗಿ ಕೆಲಸ ಮಾಡ್ತಕ್ಕಂಥ ಸಂಸ್ಥೆ ಒಂದು ಸಲ ಅರ್ಥ ಮಾಡ್ಕೋಬೇಕು ಇವನ್ ಹಿಂದೆ ಜೆ ಎಂ ಸಿದ್ದೇಶ್ವರು ಭಾರತೀಯ ಜನತಾ ಪಾರ್ಟಿ ಲೋಕಸಭಾ ಸದಸ್ಯರು ಇದ್ದಂಥ ಸಂದರ್ಭದಲ್ಲೇ ಅವ್ರಿಗೆ ಐ ಟಿ ರೇಡ್ ಆಗಿತ್ತು ಹಾಗಾದರೆ ಜೆ ಎಂ ಸಿದ್ದೇಶ್ವರಿಗೆ ಯಾಕೆ ಐ ಟಿ ರೇಡ್ ಆಯಿತು ಅವರು ಏನೋ ಇರ್ಬೋದು ಆ ಕಾರಣಕ್ಕಾಗಿ ಇವತ್ತು ಬಿ ಜೆ ಪಿ ಕಾಂಗ್ರೆಸ್ಸು ಜೆ ಡಿ ಎಸ್ಸು ಅಥವಾ ಇನ್ಯಾವುದೋ ಪಾರ್ಟಿ ಅನ್ನುವಂಥದ್ದಲ್ಲ ಯಾರ್ಯಾರು ವ್ಯವಹಾರಗಳು ಏನೇನು ಯಾವ ರೀತಿ ಇರ್ತದೆ ಅದ್ರ ಮೇಲೆ ಡಿಪೆಂಡ್ ಆಗಿ ಐ ಟಿಯನ್ನು ಐ ಟಿ ಅವರ ಅಧಿಕಾರಿಗಳು ತಪಾಸಣೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ ಹೀಗಾಗಿ ಅದೊಂದು ಇಂಡಿಪೆಂಡೆಂಟ್ ಬಾಡಿ ಇರ್ತಕ್ಕಂಥ ಕಾರಣಕ್ಕಾಗಿ ಅವ್ರದೇ ಮಾಹಿತಿ ಇನ್ಫಾರ್ಮೇಷನ್ ಸೋರ್ಸ್ ಇರುತ್ತೆ ಈಗ ಇಷ್ಟೆಲ್ಲ ದುಡ್ಡು ಸಿಕ್ತಲ್ಲ ಹಾಗಾದ್ರೆ ಆ ದುಡ್ಡು ಎಲ್ಲಿಂದ ಬಂತು ಐ ಅವರು ಹಿಡಿದಲ್ಲ ಅದನ್ನು ಬೇರೆಯವರು ಬಂದು ಯಾರು ಹಿಡಿದಿಲ್ಲ ಭಾಳ ದೊಡ್ಡ ಪ್ರಮಾಣದಲ್ಲಿ ಯಾರ್ಯಾರು ರೇಡ್ ಆದಾಗ ಇಷ್ಟಿಷ್ಟು ಕೋಟಿ ಕೋಟಿ ರೊಕ್ಕ ಸಿಕ್ತು ಹಾಗಾದ್ರೆ ಅದ್ರ ಬಗ್ಗೆ ಉತ್ತರ ಏನು ಹೇಳ್ತಾರೆ ಅದು ಐ ಟಿ ತಪ್ಪಂಗೆ ಅಂದರೆ ಹಿಡ್ದಿದ್ದ ಹೀಗಾಗಿ ಕಾಂಗ್ರೆಸ್ನವರು ಇವತ್ತು ಸೋಲಿನ ಭೀತಿಯಿಂದ ಈ ರೀತಿಯಾದಂಥ ಹೇಳಿಕೆಗಳನ್ನು ಪ್ರಯತ್ನ ಮಾಡ್ತಿದಾರೆ ಅವ್ರಿಗೆ ಬಹಳ ಸ್ಪಷ್ಟವಾಗಿ ಮನವರಿಕೆ ಆಗಿದೆ ಅವರ ನಾಯಕರಾಗಿರ್ತಕ್ಕಂಥ ಮಲ್ಕಾರ್ಜುನ್ ಖರ್ಗೆ ಅವರು ಹೌಸ್ನಲ್ಲಿ ಹೇಳಿದರು ಅಬ್ ಕಿ ಬಾರ್ ಚಾರ್ಸೋ ಪಾರ್ ಇರ್ತಕ್ಕಂಥದನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ ಹೀಗಾಗಿ ಅದು ಸತ್ಯಕ್ಕೆ ಸಮೀಪವಾಗಿರ್ತಕ್ಕಂಥ ಸಂಗತಿ ಏನಂತದ ಸಂಪೂರ್ಣವಾಗಿ ಇವತ್ತು ಕಾಂಗ್ರೆಸ್ ಪಾರ್ಟಿಯವರ ಮನವರಿಕೆ ಆಗಿದೆ ಸೋಲಿನ ಭೀತಿಯಿಂದ ಈ ರೀತಿಯಾದಂಥ ಇಲ್ಲ ಸಲದ ಹೇಳಿಕೆಗಳನ್ನು ಕೊಡುವಂಥ ಪ್ರಯತ್ನವನ್ನು ಕಾಂಗ್ರೆಸ್ ಪಾರ್ಟಿ ಅದ್ಯಾವು ಅದ್ಯಾವುದು